ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೇನ ಮಂಗಳವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಆಟೋ ತೊಗೊಳಕ್ಕೆ ವಿಕ್ರಮ್ ಸರ್ಟಿಫಿಕೇಟ್ ಮೇಲೆ 5,000 ಕೊಡ್ತಾರೆ ಅಂದರು. ಅದಕ್ಕೆ ಜಗನ್ನಾಥರು ನಾನು ಸಹಿ ಮಾಡಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಮಾಡಿದ್ರೆ ಜಾಸ್ತಿ ದುಡ್ಡು ಸಿಗುತ್ತೆ ಅಂತಾರೆ. ಆಗ ಜಗನ್ನಾಥ ಮೇಷ್ಟ್ರು ನಾನು ಸಹಾಯ ಮಾಡ್ತೀನಿ ಅಂತ ಇಲ್ಲಿ ಸಹಾಯ ಮಾಡ್ತಾರೆ, ಸಹಿ ಹಾಕ್ತಾರೆ. ಆಗ ವಿಕ್ರಮ್ಗೆ ತುಂಬ ಖುಷಿ ಐತೆ, ಅಪ್ಪ thank you ಅಂತ ಹೇಳ್ತಾರೆ. ಆಗ ಜಗನ್ನಾಥ ಮೇಷ್ಟ್ರು ಹೇಳ್ತಾರೆ, ಆಟೋದಲ್ಲಿ ಕೂತವ್ರದ್ದು ಆಮೇಲೆ ಮನೆಯೊಳಗೆ ಇರೋರ್ದು ಎಲ್ಲ ವಿಕ್ರಮ್ ಜವಾಬ್ದಾರಿ ಇರುತ್ತೆ, ಅವನಿಗೋಸ್ಕರ ಕಾಯ್ತಿರ್ತಾರೆ, ಅವನು ಕ್ಷೇಮವಾಗಿರ್ಬೇಕು ಅಂತ ಹೇಳ್ತಾರೆ. ಆಯಿತು ಮಾವ, ನಿಮ್ಮ ನಂಬಿಕೆನ ಅವ್ರು ಉಳಿಸ್ಕೋತಾರೆ ಅಂತ ವೇದ ಹೇಳ್ತಾರೆ. ಈ ಕಡೆ ವಿಕ್ರಮ್ ಒಂದು ಎಮೋಷ್ನಲ್ ಕಣ್ಣೀರು ಹಾಕ್ತಿರ್ತಾರೆ. ಯಾಕೆ ಗುಂಡ ಕಣ್ಣಲ್ಲಿ ನೀರು, ಏನಾದರೂ ಬೇಜಾರಾಯ್ತಾ, ಏನಾದರೂ ನೋವಾ, ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳ್ತಾರೆ. ಏನಾದರೂ ಆದರೆ ಅಳ್ಬೇಕೇನೆ, ಖುಷಿಗೆ ಕಣ್ಣೀರು. ಅಪ್ಪ ನನಗೆ ಎಷ್ಟು ಹೆಲ್ಪ್ ಮಾಡಿದರು, ಒಳ್ಳೆಯವರಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ, ನನಗೆ ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳ್ತಾರೆ. ಹೌದು, ನಂಬಿಕೆನ ಕಳ್ಕೊಳ್ಳೋದು ಒಂದು ನಿಮಿಷ ಆದರೆ ನಂಬಿಕೆನ ಕಳಿಸೋದು ತುಂಬ ಕಷ್ಟ. ಅದರಲ್ಲಿ ನೀನು ಗೆದ್ದುಬಿಟ್ಟೆ ಗುಂಡ, ನೀನು ನಂಬಿಕೆನ ಗಳಿಸ್ಕೋದ್ರಲ್ಲಿ ಯಶಸ್ವಿ ಕಂಡೆ ಗುಂಡ ಅಂತ ಹೇಳ್ತಾರೆ. ನಾಳೆಯಿಂದ ನಿನಗೆ ಜವಾಬ್ದಾರಿ ಜಾಸ್ತಿ ಇಲ್ಲ, ಜವಾಬ್ದಾರಿ ಜಾಸ್ತಿ ಆಗುತ್ತೆ, ನನ್ನ ಮಾತ್ರ ಮರಿಬಾರ್ದು ಅಂತ ಹೇಳ್ತಾರೆ ವೇದ. ಆಗ ವಿಕ್ರಮ್ ಹೇಳ್ತಾರೆ, ಮರೆತ್ರೆ ಸತ್ತ ಹಾಗೆ ಅಂತ ಹೇಳ್ಬಿಡ್ತಾರೆ. ಯಾಕೆ ಆ ಥರ ಮಾತಾಡ್ತೀಯ ಗುಂಡ? ಹೌದು, ನೀನು ಯಾವತ್ತು ನಾನು ಮರಿತೀನಿ ನೋಡು, ಅವತ್ತು ಈ ಪ್ರಾಣ ಇರೋಲ್ಲ ಬೇತಾಳ ಅಂತ ಹೇಳ್ತಾರೆ. ಹಾಗೆಲ್ಲ ಮಾತಾಡಬೇಡ ನೀನು ಇನ್ನೊಂದು ಸತ, ಒಟ್ಟಿನಲ್ಲಿ ಖುಷಿಯಾಗಿರೋದಷ್ಟೇ ಮುಖ್ಯ ಅಂತ ವೇದ ವಿಕ್ರಮ್ಗೆ ಬಾಯಿಗೆ ಬಡಿದು ಹೇಳ್ತಾರೆ. ಇವಾಗ ಏನೂ ಇಲ್ಲ, ತಿನ್ನು ಬೇಲ್ಪುರಿ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಕೂಡ ಖುಷಿ ಖುಷಿಯಾಗಿ ಬೇಲ್ಪುರಿ ತಿಂತಾರೆ. ಆಮೇಲೆ ಇಬ್ಬರದ್ದು ಒಂದು ಖುಷಿಯಾಗಿರುತ್ತೆ. ವೇದ ವಿಕ್ರಮ್ ನೋಡೋಕ್ಕೆ ಒಂಥರ ಚೆಂದ ಇರುತ್ತೆ. ಈ ಕಡೆ ವಿಕ್ರಮ್ ವೇದ ಆಟೋ ತೊಗೊಳಕ್ಕೆ ಅಂತ ಬರ್ತಾರೆ. ದುಡ್ಡು ಕೊಟ್ಟು ಆಟೋ ಚಾವಿನ ವೇದ ಇಸ್ಕೋತಾರೆ. ವೇದಗೆ ತುಂಬ ಖುಷಿಯಾಗುತ್ತೆ. ಆಟೋ ತೊಗೊಂಡು ಖುಷಿಯಲ್ಲಿ ಇಲ್ಲಿ ಅವ್ರು ದುಡ್ಡು ಕೊಟ್ಟಿರ್ತಾರಲ್ಲ, ವಿಕ್ರಮ್ ಆಲ್ the best ಅಂತ ಹೇಳಿಬಿಟ್ಟು ಹೋಗ್ತಾರೆ. ಇದರಲ್ಲಿ ಏನು ಮೋಸ ಆಗುತ್ತೋ ಗೊತ್ತಿಲ್ಲ. ವಿಕ್ರಮ್ ಮೇಲೆ ಏನೇನು ಮತ್ತೆ ಏನೇನೇ ಕೆಟ್ಟದಾಗಿ ಮಾಡ್ತಾರೋ ಈ ನಾಯಕ ಮತ್ತು ಪ್ರೀತಮ್ ಕೂಡಿ ಗೊತ್ತಿಲ್ಲ. ಅದರಲ್ಲಿ ವೇದ ವಿಕ್ರಮ್ ತುಂಬ ಖುಷಿಯಾಗಿದ್ದಾರೆ. ವೇದ ಆಟೋ ತೊಗೊಂಡಿರೋ ಖುಷಿಯಲ್ಲಿ ಗ್ಯಾರೇಜಲ್ಲಿ ಒಂದು ಸೆಲ್ಫಿ ಕೂಡ ತೆಗೆಸ್ಕೊತಾಳೆ. ಈ ಕಡೆ ವೇದ ವಿಕ್ರಮ್ ಖುಷಿಯಿಂದ ಆಟೋಲ್ಲಿ ಹೋಗ್ತಾರೆ. ವೇದಾಗೆ ತುಂಬ ಖುಷಿಯಾಗುತ್ತೆ. ನಾನು ಈ ಥರ ಆಟೋದಲ್ಲಿ ಕೂತ್ಕೋಬೇಕಂತ ಆಸೆ ಇತ್ತು ಅಂತ ಹೇಳ್ತಾರೆ. ಆಸೆ ಇತ್ತು, ಆದರೆ ನಿನ್ನ ಜೊತೆ ಕೂತ್ಕೊಳ್ಳೋದು ಇನ್ನೂ ದೊಡ್ಡ ಖುಷಿ ಆಗ್ತಾ ಇದೆ. ಆದರೆ ನಾನಂತೂ ಯಾರ ಜೊತೆ ಕೂತ್ಕೊಂಡಿಲ್ಲಪ್ಪ, ಮದುವೆ ಆದಮೇಲೆ ಗಂಡನ ಜೊತೆ ಕೂತ್ಕೋಬೇಕಂತೂ ನಿನ್ನ ಆಸೆ ಈಡೇರ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಲೋಕಲ್ ಪೊಲೀಸ್ ಒಬ್ರು ಇರ್ತಾರೆ. ಏನಿದು ಮುಂದೆ ಸೀಟ್ ಹಾಕೊಂಡು ಯಾವ ಹುಡುಗಿನ ಕರ್ಕೊಂಬರ್ತಾಯಿದ್ದೆ, ಏನು ಕತೆ ಅಂತ ಕೇಳ್ತಾರೆ. ಹುಡುಗಿನ ಬಜಾರಿ, ಆಮೇಲೆ ನನ್ನ ಹೆಂಡ್ತಿ ಅಂತ ಹೇಳಿದ್ಮೇಲೆ ಬಿಟ್ಟು ಕಳಿಸ್ತಾರೆ. ಈ ಕಡೆ ವಿಕ್ರಮ್ ಆಟೋ ತೊಗೊಂಡ್ಬಂದು ಎಲ್ಲರಿಗೂ ತೋರಿಸ್ತಾನೆ. ತೋರಿಸ್ಬಿಟ್ಟು ಅಮ್ಮ ಅಪ್ಪ ಮೊದಲೇ ಕೂತ್ಕೋಬೇಕು ಅಂತ ಹೇಳ್ತಾರೆ. ಒಂದು ರೌಂಡ್ ಹಾಕ್ಕೊಂಡು ಬರ್ತಾರೆ ವಿಕ್ರಮ್ ಅಪ್ಪ ಅಮ್ಮನ. ಆಮೇಲೆ ಅಣ್ಣ ಅತ್ತಿಗೆನೂ ಹಾಗೆ ವಿಷ್ಣು ವಿಷ್ಣು ವೆಂಕಿ ಆಮೇಲೆ ಎಲ್ಲರೂ ಕೂಡ ಒಂದೊಂದು ಸತ ಕೂತ್ಕೋತಾರೆ. ಇಲ್ಲಿ ಆಟೋ ಮೇಲೆ ಹೆಸರು ಕೂಡ ಹಾಕ್ಸಿರ್ತಾರೆ ವಿಕ್ರಮ್ ಅವರು, ನಮ್ಮ ಜಗನ್ನಾಥ್ ಅಮ್ಮ ಜಯಮ್ಮ, ಜಗನ್ನಾಥ್ ಹಾಗೂ ವೆಂಕಿ ಅಣ್ಣ, ವಿಷ್ಣು, ವಸು ಅತ್ತಿಗೆ ಎಲ್ಲರ ಹೆಸರು ಹಾಕಿರ್ತಾರೆ. ನನ್ನ ಕುಟುಂಬ ಅಂತ ಹಾಕಿರ್ತಾರೆ. ಅಪ್ಪ ಸ್ವೀಟ್ ತೊಗೊಳ್ಳಿ ಅಂತ ಇಲ್ಲಿ ಜಗನ್ನಾಥ್ ಮೇಷ್ಟ್ರಿಗೂ ತಿನ್ನಿಸ್ತಾರೆ. ಎಲ್ಲರಿಗೂ ಸ್ವೀಟ್ ಕೊಡ್ತಾರೆ. ತುಂಬ ಖುಷಿಯಾಗತ್ತೆ ವಿಕ್ರಮ್ ಖುಷಿ ನೋಡೋಕ್ಕೆ. ವೇದ ಅಂತೂ ತುಂಬ ಸಂತೋಷ ಪಡ್ತಿರ್ತಾಳೆ. ಎಲ್ಲರದು ಎಲ್ಲರ ಬ್ಲೆಸ್ಸಿಂಗ್ಸ್ ಕೂಡ ಸಿಗುತ್ತೆ ಇಲ್ಲಿ ವಿಕ್ರಮ್ಗೆ. ಆಮೇಲೆ ಇಲ್ಲಿ ಏನಿದು ಕುಟುಂಬ? ಹೌದು ಅಣ್ಣ, ನನಗೆ ಎಲ್ಲರೂ ಮುಖ್ಯ. ನನಗೆ ಈ ಕುಟುಂಬದವರು ಅಂದರೆ ನನ್ನ ಆಟೋದಲ್ಲಿ ಎಲ್ಲರೂ ಇರಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಈ ಥರ ಹೆಸರು ಹಾಕ್ಸಿದ್ದೀನಿ ಅಣ್ಣ ಅಂತ ಹೇಳ್ತಾರೆ. ಆಮೇಲೆ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡೋಕ್ಕೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.